ಹಲೋ ಹಾಯ್ ಸ್ನೇಹಿತರೆ, ಇವತ್ತೊಂದು ಪಾರ್ಸೆಲ್ ಬಂದಿದೆ ನೋಡುವ. ಪಾರ್ಸೆಲಲ್ಲಿ ಏನಿದೆ ನೋಡುವ. ತಾರಿದೆ, ಯಾವ ತಾರಿನ ಥರ ಕಾಣ್ತಾ ಇದೆ, ಜೀಪ್ ರಷ್ಯನ್ ಮಾಡೆಲ್ ಥರ. ನೋಡುವ ಯಾವ ಥರ ಅಂತ ಚೆಕ್ ಮಾಡುವ. ರೆಡ್ ಕಲರಲ್ಲಿದೆ. ಬನ್ನಿ ಸ್ನೇಹಿತರೆ, ಇದನ್ನು. ಹಾಯ್ ಸ್ನೇಹಿತರೆ, ಇವತ್ತೊಂದು ಪಾರ್ಸೆಲಲ್ಲಿ ಈಗ ಅನ್ಬಾಕ್ಸಿಂಗ್ ಮಾಡುವ, ನೋಡುವ ಏನು ಯಾವ ಥರ ಇದೆ ಅಂತ ಚೆಕ್ ಮಾಡುವ. ಸ್ನೇಹಿತರೆ, ಚೆಕ್ ಮಾಡುವ. ವಾವ್, ರೆಡ್ ಕಲರಲ್ಲಿ ಒಳ್ಳೆ ಟೈರ್ ಚಕ್ರಗಳೆಲ್ಲ ಕೊಟ್ಟು ಸಖತ್ತಾಗಿ ಮಾಡಿದ್ದಾರೆ. ಸ್ಟೇರಿಂಗ್ ಎಲ್ಲ ಕಾಣುತ್ತೆ, 4 ಸೀಟರ್ ಇದೆ. ಚೆಕ್ ಮಾಡುವ. ಓಕೆ, ರಿಮೋಟ್ ಇದೆ. ಅಣ್ಣ
ನೋಡಿ ಸ್ನೇಹಿತರೆ, ಆಫ್ ರೋಡಲ್ಲಿ ಬಿಡ್ತಾ ಇದ್ದೇನೆ, ಹೆಂಗೆ ಓಡ್ತಾ ಇದೆ ನೋಡಿ. ವಾವ್, ಸಖತ್ತಾಗಿ ಬರ್ತಾ ಇದೆ, ಜಂಪಿಂಗ್ ಎಲ್ಲ. ವಾವ್, ಯಾವುದಕ್ಕೋ ಡ್ಯಾಶ್ ಹೊಡೆದಿದೆ ನೋಡುವ. ನಮ್ಮ ಪ್ರಯತ್ನ ನೋಡುವ ಆಫ್ ರೋಡಲ್ಲಿ ಹೇಗಿದೆ ಅಂತ. ವಾವ್, ಮತ್ತೊಂದು ಸಲ ಆಫ್ ರೋಡಿಂದ ಕೆಳಗಿಳಿತಿದೆ, ಕಲ್ಲಿನಿಂದ ಆರಿ ಜಂಪ್ ಮಾಡುತ್ತಾ ಜಿಗಿಯುತ್ತಾ ಹೋಗ್ತಾ ಇದೆ ನೋಡಿ. ಹಿಂಭಾಗದ ಚಕ್ರಗಳು ಹೆಂಗೆಲ್ಲ ಪಲ್ಟಿ ಹೊಡಿತವೆ ನೋಡಿ ಸ್ನೇಹಿತರೆ. ಹೆಂಗಿದೆ, ಚೆನ್ನಾಗಿದೆ ಅಲ್ವಾ? ಸೂಪರ್ ಆಗಿದೆ. ಮುಂದೆ ನೋಡುವ. ಓ, ಈಗ ಮೇಲ್ಗಡೆಯಿಂದ ಹೆಂಗೆ ಬರುತ್ತೆ ನೋಡಿ, ಸೀದಾ. ಓ, ಕಲ್ಲನ್ನು ದಾಟಿ ಬಂದಿದೆ ನೋಡಿ. ಓ, ಈ ಸೀನ್ ಅಂತೂ ಸಖತ್ತಾಗಿದೆ, ಹೆಂಗೆ ಹೋಗ್ತಾ ಇದೆ ನೋಡಿ ಬೆಟ್ಟದಿಂದ ಇಳಿದಾಗೆ. ಓ, ಸೂಪರ್ ಜಂಪಿಂಗ್ ನೋಡಿ, ಯಾವ ರೀತಿ ಜಂಪಿಂಗ್ ಅಂತ. ಅದ್ರ ಪಲ್ಟಿ ಹಾಕ್ಲಿಲ್ಲ, ಹಿಂಭಾಗದ ಚಕ್ರ ತಿರುಗ್ತಾ ಇದೆ, ಇನ್ನೂ ಅದಕ್ಕೆ ಪವರ್ ಇದೆ ನೋಡಿ ಸ್ನೇಹಿತರೆ. ಹೆಂಗಿದೆ ನೋಡಿ, ಕಲ್ಲಿನ ಸೈಡಿಂದ ಅದನ್ನು ನೋಡ್ತಾ ಇದ್ದೇವೆಲ್ಲ ನೋಡಿ. ಇಲ್ಲಿ ನೋಡಿ, ವಾವ್, ಇದರ ಹಿಂಭಾಗದ ಚಕ್ರಗಳು ತಿರುಗ್ತಾ ಇದೆ, ಅದ್ರ ಮುಂಭಾಗಕ್ಕೆ ಹೋಗೋಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಅಂದರೆ ಪವರ್ ಇದೆ, ದಮ್ ಇದೆ ಈ ರಷ್ಯನ್ ಜೀಪ್, ಸಾಕಾಗಿದೆ ನೋಡಿ, ಪವರ್ ನೋಡಿ. ಹಂಗೆ ನೋಡಿ. ಓ, ಇದಂತೂ ಸಖತ್ ಸೀನ್ ನೋಡಿ, ಹೆಂಗೆ ಜಂಪಾಗಿ ಕೆಳಗೆ ಬಿತ್ತು. ವಾವ್, ಇದು ಆಫ್ ರೋಡಿಂದ ಡಾಮರ್ ರೋಡಿಗೆ ಬಂದಿದೆ ನೋಡು, ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ ನೋಡಿ. ವಾವ್, ನೋಡಿ, ಇದು ಸ್ಲೋ, ನಿಧಾನವಾಗಿ ನಿಧಾನವಾಗಿ ಹೋಗ್ತಾ ಇದೆ. ಇದು ನಮ್ಮ ವಿಡಿಯೋ ನೋಡಿ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬರ್, ಲೈಕ್, ಶೇರ್ ಮಾಡಿ.